ಸರ್, ನೀವು ಸರ್ಕಾರಿ ಅಧಿಕಾರಿ, ನೀವು ನೀವು ಗೂಂಡಾ ಅಲ್ಲ, ಅರ್ಥ ಆಗ್ತಾ ಇದೆ? ನೀವು ಗೂಂಡಾ ಅಲ್ಲ. ನೀವು ರೈಟಿಂಗ್ ಅಲ್ಲಿ ಯಾರೋ ಕಂಪ್ಲೇಂಟ್ ಕೊಟ್ಟವರಾ?
ನೋಟಿಸ್ ಕೊಟ್ಬಿಟ್ಟು ರೈಟಿಂಗ್
ಏನು?
ಓಕೆನಾ? ಈ ತರ ಈ ಸುಪಾರಿ ಕಿಲ್ಲರ್ಸ್ ನೋಡಿ, ಇವರೆಲ್ಲ ಬರ್ತಾರಲ್ಲ, ಈ ರೌಡಿಗಳ ತರ ಎಲ್ಲ ಬೇಡ. ಈ ರೌಡಿಸಮ್ ಇಲ್ಲ, ಅದನ್ನೇ ಮಾತಾಡ್ಬೇಕಾದ್ರು ಇಲ್ಲ, ಅದನ್ನೇ ಮಾತಾಡ.
ಗೌರವ ಕೊಡ್ತೀವಿ,
ಅದನ್ನೇ ನೀವು ಎಂಪ್ಲಾಯ್ಸ್ ಅಂತ ನೀವು ಎಲ್ಲರಿಗೂ ಮಾಡ್ಕೊಂಡಿಲ್ಲ. ನೀವು ರೈಟಿಂಗ್ ಅಲ್ಲಿ ತಗೊಳ್ಳಿ, ನೀವು ರೈಟಿಂಗ್ ಅಲ್ಲಿ ತಗೊಳ್ಳಿ, ಆ, ನೀವು ರೈಟಿಂಗ್ ನೀವು ರೈಟಿಂಗ್ ಕೊಡಿ.
ರೈಟಿಂಗ್ ಅಲ್ಲಿ ಕೇಳ್ತಿದ್ರೆ ನಾನು ಒಪ್ಕೊಳ್ತಿದ್ದೀನಿ. ನೀವೆಲ್ಲ ಸುಪಾರಿ ಕಿಲ್ಲರ್ಸ್ ಏನರ್ಥ?
ಅದೇ ಹಂಗ್ ಬರ್ಬ- ಹಂಗ್ ಬರ್ಬಾರ್ದು ನೀವು. ಹೆಂಗ್ ಎತ್ತಿಸ್ತಾ ಇದ್ರಿ?
ಏ ಆಯ್ತು, ನೀವು ಸುಪಾರಿ ಕಿಲ್ಲರ್ಸ್ ಅಂತ ಏನ್ ಮಾತಾಡ್ತಿದ್ರ ನೀವು?
ಅದೇ ಸುಪಾರಿ ಕೊಟ್ಟರೆ ಬರ್ಬಾರ್ದು.
ನಾವು ಮರ್ಯಾದೆ ಕೊಡ್ತಿದೀವಿ, ಮರ್ಯಾದೆ ಉಳಿಸ್ಕೊಳ್ಳಿ.
ನಾವು ಮರ್ಯಾದೆ ಕೊಡ್ತಾ ಇದೀವಿ.
ಆ, ಏನ್ ಸುಪಾರಿ ಕಿಲ್ಲರ್ಸ್ ಅಂತ ಪೌರ ಕಾರ್ಮಿಕರ ನೀವು?
ಅಲ್ವಾ ಅವರು?
ಪೌರ ಕಾರ್ಮಿಕರು ನೀವೆಲ್ಲ ಮಾತಾಡಿದ್ರೆ ಅನ್ನಿಸ್ಕೊಂಡು ಸುಮ್ಮನೆ ಇರ್ತೀವ?
ನೀವು ಒಂದ್ಸಲ ನೀವು ಐಡಿ ಕಾರ್ಡ್ ಇಲ್ಲ.
ಏನ್ ಐಡಿ ಕಾರ್ಡ್? ಐಡಿ ಕಾರ್ಡ್ ಏನು ಓಡಾಡ್ಕೊಂಡು ಕೂತ್ಕೊಂಡು
ಇವ್ರು ಹಾಕೊಂಡಿರಲ್ರಿ, ಇವ್ರು ಹಾಕೊಂಡಿರಲ್ರಿ.
ಸುಪಾರಿ ಕಿಲ್ಲರ್ಸ್. ಲಕ್ಷ್ಮಣ ಎಲ್ಲಿ? ಎರಡ್ ಸಲ ಹೇಳಿದೆ ತೆಗೀರಿ ಅಂತ ಹೇಳಿ.
ಜೊತೆ ಇರ್ತಾನೆ ಅಂತ.
ಈ ಗಾಡಿಯವ್ರಿಗೆ ಬಂದು ತೆಗೀರಿ ಅಂತ ಎರಡ್ ಸಲ ಹೇಳಿದೆ.
ನೋಡಿ, ಅವನು ಯಾರೋ
ಇರ್ತಾರಲ್ಲ, ವರ್ಕ್ ಮಾಡ್ತಾರಲ್ಲ, ಇಲ್ಲಿ ವರ್ಕ್ ಮಾಡ್ತಾರಲ್ಲ.
ಷಣ್ಮುಗಮ್ಮನೊಬ್ಬ ಬಂದು
ನೀವು ಕಾಣಿಸಿಲ್ಲ, ಹುಡುಗರು ಇರ್ತಾರಲ್ಲ, ಅವ್ರು ಹೇಳಿ.
ಅಂತ ರಾತ್ರಿ ನಾನು ಅಂಗಡಿ ಹಾಕಕ್ ಬಿಡಲ್ಲ, ನೀವೇನ್ ಮಾಡ್ಕೊಂತೀಯ ಮಾಡ್ಕೋ, ನಾನು ಪಾನಿಪುರಿ ಅಂಗಡಿ ಹಾಕ್ ಕೂಡ ಬಿಡಲ್ಲ ಅಂತ ಹೇಳ್ಬಿಟ್ಟು ರಾತ್ರಿ.
ಸ್ಥಳೀಯರೇ ಇಲ್ಲಿ ಟೆಂಪಲ್ ರೋಡ್ ಅಲ್ಲಿ ನಾನ್ ವೆಜ್ ಬೇಡ ಅಂತ ಅಷ್ಟೇ.
ಯಾರು ಅವ್ರ? ಅವ್ರಿಗೂ ಹೇಳ್ತಿದ್ವಿ ಸರ್, ಅವ್ರಿಗೂ.
ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡ್ತಾರೆ.
ಅಲ್ಲ ಬಾಬಣ್ಣ, ಹಿಂದೆ ಅವರೆಲ್ಲ ಇರ್ತಾರೆ, ಬಂದ್ ಎತ್ತವ್ರ ಅದನ್ನ ಎತ್ತ ಒಂದ್ ಚಕ್ರ ಮುರಿದೋಗೈತೆ, ಮೊನ್ನೆ ತರ್ಕೊಂಡೋಗಿರೋದು ಇವ್ರು. ಒಂದ್ ಚಕ್ರ ಮುರಿದಾಕವ್ರೆ.
ನೀವು ಆಲ್ರೆಡಿ ಮೂರ್ನಾಲ್ಕು ಸಲ ಬಂದು ಹೇಳೋಗಿದ್ದಾರೆ. ಅಟ್ಲೀಸ್ಟ್ ಕೇಳೋದು ಕೇಳಬೇಕು, ಎಲ್ಲ ಹೇಳೋ ಫೋನ್ ನಂಬರ್ ಈಗ ಫೋನ್ ನಂಬರ್ ಇದ್ದವ್ರು
ನಾನ್ ವೆಜ್ ಅಂದ್ರೆ ಇವಾಗ ಏನ್ ಸರ್?
ಎಲ್ಲಿ ಎಲ್ಲಿ ಇದೆಯಾ? ಅಲ್ಲ, ನಿಮ್ಮಲ್ಲಿ ಇದೆಯಾ?
ಯಾರು ಗೊತ್ತಿಲ್ಲ.
ವಿಶಾಲವಾದ ಹೊಸ ಶ್ರೀ ವೇಣು T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಅದಕ್ಕೆ ಹೇಳಿದ್ರು ನೀವು ಆ ಕಡೆ.
ನಿಮ್ಮಲ್ಲಿ ರೂಲ್ ಇದ್ರೆ ಮಾಡಿ.
ಆ ಕಡೆ ಇಟ್ಕೊಳ್ಳಿ.
ಆ ಟೆಂಪಲ್ ಇದೆ, ನಾನ್ ವೆಜ್ ಅಂಗಡಿಗಳು ಬೇಡ ಅಂತ ಫೋನ್ಗಳು ಕಂಪ್ಲೇಂಟ್.
ನೀವು ನಾಲ್ಕು ಸಲ ಹೇಳದ್ಮೇಲೆ ಅಟ್ಲೀಸ್ಟ್ ಯಾಕೆ ಹೇಳ್ತಿದಾರೆ ಅಂತ ನೀವು ಅಪ್ರೋಚ್ ಆಗ್ಬೋದು ತಾನೇ ಆಫೀಸ್ಗೆ.
ನಿಮ್ದೇನು ಅಂಗಡಿ?
ಇರೋದೇ ಇಲ್ಲ, ಅಲ್ಲಿ ಹುಡುಗರು ಇದಾರೆ, ಹೇಳಿ ಹೇಳಿ ಅವ್ರಿಗೆ.
ನಾವು
ಹೆಲ್ತ್ ಇನ್ಸ್ಪೆಕ್ಟರ್ ಬಂದು ಹೇಳೋಗಿದ್ದಾನೆ. ಅಟ್ಲೀಸ್ಟ್ ನೀವು ಹೆಲ್ತ್ ಇನ್ಸ್ಪೆಕ್ಟರ್ ನಿಮ್ ಹುಡುಗ ಹೇಳಿಲ್ಲ ಅಂದ್ರೆ ನಿಮ್ ಹುಡುಗ ನಾವ್ ಹೇಳಕ್ಕಾಗ್ತದೆ.
ನೀವು ಕ- ನೀವು ಪರ್ಮಿಷನ್ ಕೊಟ್ಟಿದ್ದೀರಾ?
ದೇವಸ್ಥಾನ ಯಾವ್ದು ಪರ್ಮಿಷನ್ ಯಾವ ತಗೊಂಡಿಲ್ಲ.
ಹಾ, ಮತ್ತೆ?
ದೇವಸ್ಥಾನ ಪರ್ಮಿಷನ್ ಯಾವ ತಗೊಂಡಿಲ್ಲ ನಾವು.
ಕಟ್ಟಿರೋದು ಆ ಸರ್ವೆ ಮಾಡಿ ಇಲಾಖೆನ ವಶಪಡಿಸ್ಕೊಳ್ಳಿ. ಇದು ರಾಜಕಾಲುವೆ ಇದು. ಅವ್ರಿಗೊಂದು ಮನವಿ ಕೊಡು.
ಮಾಡ್ಲಿ.
ನೀವು ರಿಪೋರ್ಟ್ ಹಾಕಿ. ಇಲ್ಲಿ ಇಲ್ಲ, ನೀವು ರಿಪೋರ್ಟ್ ಹಾಕಿ. ನೀವು ರಿಪೋರ್ಟ್ ಹಾಕಿ.
ನಾನ್ ಹೇಳ್ತಿದ್ದೇನೆ.
ನೀವು ರಿಪೋರ್ಟ್ ಹಾಕಿ. ಇಲ್ಲಿ ಇಲ್ಲ, ಅದನ್ನ ಮಾತಾಡೋಣ. ನೀವು ರಿಪೋರ್ಟ್ ಹಾಕಿ.
ಬಿಟ್ಬಿಟ್ಟಿದ್ದೀರಿ.
ಅದೇ ದೇವಸ್ಥಾನ
ತೆಗ್ಸ್ರಿ, ತೆಗ್ಸ್ಬಿಡಿ, ತೆಗ್ಸ್ಬಿಡಿ. ಅದು ಎಷ್ಟು ವರ್ಷ ಆಗಿರ್ಲಿ, ತೆಗ್ದಾಕ್ರಿ. ಪರ್ಮಿಷನ್ ಇಲ್ಲದೆ ಅವ್ರು ಕಟ್ಟಿರೋದು, ಅವ್ರು ಹಾಕೊಂಡು ಇದ್ದಾರೆ.
ಏಕಾಏಕಿ ನೀವು ಬಂದು ಅವ್ರ ಅಂಗಡಿ ಎತ್ತಿಲ್ಲ, ನಮ್ಮ ಅಂಗಡಿ ಎತ್ತಾರೋ ನೀವು.
ಅವರು ಗಲಾಟೆ.
ಅದ್ ಹೇಳಿದ್ನಲ್ಲ, ರಾತ್ರಿ ಹೇಳಿದ್ನಲ್ಲ.
ಅದನ್ನೇ ನಿಮ್ಗೇನು ಮಾಡಿಲ್ಲ ಅಂತ ಹೇಳ್ತಿದ್ರು.
ಅದು ನಮಗೆ ಗೊತ್ತಿಲ್ಲ.
ಅದಕ್ಕೆ ನಾವು ನಂಬರ್ ಇಲ್ಲ.
ಆಥರೈಸ್ಡ್ ಆಗಿರೋದು ಒಂದ್ ಲೆಟರ್ ಕೊಟ್ಬಿಡಿ.
ಹಾ.
ಈಗ ಬೇಡ ಇರೋ ಬಾಬಣ್ಣ ಅಣ್ಣ ಸರ್, ಈಗ ಇಲ್ಲಿ ಯಾರು ಇದ್ದಾರೆ ಅವ್ರಿಗೆ ನೋಟಿಸ್ ಕೊಡ್ರಿ.
ಅದು ಅವ್ರು
ಅಲ್ಲ, ಬೀದಿ ವ್ಯಾಪಾರಿಗಳಿಗೆ ನೀವು ತೊಂದರೆ ಕೊಡೋದು ತಪ್ಪಲ್ವಾ?
ದೇವಸ್ಥಾನದಿಂದ ಆ ಕಡೆ ಇಟ್ಕೊಳ್ಳಿ ನಾನ್ ವೆಜ್ ಅಂತ ಹೇಳ್ತೀನಿ.
ನೀವು ಹಂಗೆ ನೋಟಿಸ್ ಕೊಡ್ರಿ, ನೀವು ಹಂಗೆ ನೋಟಿಸ್ ಕೊಡ್ರಿ.
ಯಾವ ಕಡೆ?
ನೋಟಿಸ್ ಏನ್ ಕೊಡ್ತೀವಿ ಅವ್ರಿಗೆ?
ಮತ್ತೆ
ಇನ್ನೇನು ಇವ್- ನೀವು ಅನಧಿಕೃತವಾಗಿ ತೆರವುಗೊಳಿಸ್ತೀರಾ? ನಿಮ್ಗಷ್ಟೇ ಹಂಗಾರೆ ನಿಮ್ಗೆ ಅಷ್ಟು ಕೆಪ್- ನೀವು ರೌಡಿಗಳ, ನೀವು ರೌಡಿಸಮ್ ಮಾಡ್ತಾ ಇದ್ರ ನೀವು.
ಪರ್ಮನೆಂಟ್ ಆಗಿ ಇಟ್ಕೋಬೇಡಿ.
ಅದನ್ನೇ ನೋಟಿಸ್ ಕೊಡ್ರಿ, ನೀವು ಅದನ್ನೇ ರೈಟಿಂಗ್ ಅಲ್ಲಿ ಕೊಡಿ, ನೀವು ಅದನ್ನೇ ರೈಟಿಂಗ್ ಅಲ್ಲಿ ಕೊಡ್ರಿ.
ಇಲ್ಲ ನಮಗೆ. ವ್ಯಾಪಾರ ಮಾಡಕ್ ಅಬ್ಜೆಕ್ಷನ್
ಸರ್, ನೀವು ಸರ್ಕಾರಿ ಅಧಿಕಾರಿ, ನೀವು ನೀವು ಗೂಂಡ ಅಲ್ಲ, ಅರ್ಥ ಆಗ್ತಾ ಇದೆ? ನೀವು ಗೂಂಡ ಅಲ್ಲ.
ಅಲ್ಲ, ನೋಟಿಸ್ ಕೊಟ್ಬಿಟ್ಟು ರೈಟಿಂಗ್ ಅಲ್ಲಿ ಕೊಡ್ರಿ.
ರೈಟಿಂಗ್ ಅಲ್ಲಿ ಯಾರೋ ಕಂಪ್ಲೇಂಟ್ ಕೊಟ್ಟವರಾ?
ಏನು?
ಈ ತರ ನಿಮ್ಗೆ ತೊಂದರೆ ಆಗ್ತಿದೆ ಅಂತ?
ಸರ್, ಓವರ್ ಆಗಿ ಹೇಳಿದ್ರೆ ಕಂಪ್ಲೇಂಟ್.
ಇಲ್ಲ ಇಲ್ಲ.
ಇಲ್ಲ, ಇಲ್ಲ, ಅದು ಅದು ಹೆಂಗಾಗುತ್ತೆ?
ಫಸ್ಟ್ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ತಗೊಳ್ಳಿ.
ವ್ಯಾಪಾರ ಮಾಡಕ್ ನಾವು ಅಬ್ಜೆಕ್ಷನ್ ಕೊಡ್ತಿಲ್ಲ.
No, no, no. ನೀವು ರೈಟ್ ಇಲ್ಲ, ಅದನ್ನೇ
ದೇವಸ್ಥಾನ ಆ ಕಡೆ ಇಟ್ಕೊಳ್ಳಿ ಅಂತ
ದೇವಸ್ಥಾನ ಇರೋದು ಆ ಕಡೆ, ಅಲ್ಲಿ ಇರೋದು ದೇವಸ್ಥಾನ ಆ ಮೂಲೆಯಲ್ಲಿ.
ನಮ್ಗೆ ಕಂಪ್ಲೇಂಟ್ ಕೊಡು, ನಾನು ಅವ್ರಿಗೆ ನೋಟಿಸ್ ಕೊಟ್ಟು ತೆರವುಗೊಳಿಸ್ತೀನಿ.
ಆಯ್ತು, ಅದು ಕೊಡ್ತೀನಿ.
ಅದನ್ನೇ ಮಾಡಿ, ಅಲ್ಲಿವರೆಗೂ ಅಲ್ಲಿವರೆಗೂ ತೆಗಿಸ್ಬಾರ್ದು ನೀವು, ಹೋಗ್ರಿ.
ರೈಟಿಂಗ್ ಅಲ್ಲಿ ತಗೊಂಡ್ ಕೊಡ್ತೀನಿ. ರೈಟಿಂಗ್ ಅಲ್ಲಿ ತಗೊಂಡ್
ನೀವು ಅವ್ರ ಹತ್ರ ರೈಟಿಂಗ್ ಅಲ್ಲಿ ತಗೊಳ್ಳಿ. ಏಪ್ಪ, ನೀನು ನಾಳೆ ಬೆಳಗ್ಗೆ ದೇವಸ್ಥಾನದ ಏನೇನಿದೆ ಡಾಕ್ಯುಮೆಂಟ್, ಅವ್ರಿಗೆ ಅನುಮತಿ ಏನು ಕೊಟ್ಟಿದ್ದಾರೆ, ನೀವು ಆರ್ ಟಿ ಎಲ್ ಅವ್ರ ಹತ್ರ ಡಾಕ್ಯುಮೆಂಟ್ ಹಾಕಿ ಅವ್ರ ರೈಟಿಂಗ್ ಅಲ್ಲಿ ಕೊಡ್ಲಿ. ಏನಿಲ್ಲ ಅಂದ್ರೆ ಡೆಮಾಲಿಷ್ ಮಾಡಕ್ಕೆ ಇವ್ರಿಗೆ ಕೊಡ್ರಿ, ಇವ್ರು ಏನು ಆಕ್ಷೇಪ ಅಂತ ತಗೊಂಡ್ರಿ.
ಬಟ್ ಅವರು ಅವ್ರು ಯಾರು ಬಂದಿದ್ರು ನನಗೆ ಗೊತ್ತಿಲ್ಲ. ಅವ್ರೇನ್ ಹೇಳ್ತಾವ್ರಲ್ಲ, ಅದು ಯಾರು ನನಗೆ ಯಾರು
ಅದೇನೋ ಬೈ ಪರ್ಸನಲ್
ನಿಮ್ದು ಅವ್ರು
ಬಿಟ್ಟು
ರೈಟಿಂಗ್ ಅಲ್ಲಿ ತಗೊಳ್ಳಿ, ದೇವಸ್ಥಾನ ಕಡೆಯಿಂದ ರೈಟಿಂಗ್ ಅಲ್ಲಿ ತಗೊಳ್ಳಿ. ಈ ಮಾಂಸ ಇಂದ ನಮ್ಗೆ ತೊಂದರೆ ಆಗ್ತಿದೆ, ಹಂಗಾಗಿ ತೆರವುಗೊಳಿಸ್ರಿ ಅಂತ ಅವ್ರ ರೈಟಿಂಗ್ ತಗೊಳ್ಳಿ.
ಬೇಡ ಅಂದ್ರೆ ತಳ್ಕೊಂಡೋಗಿ ವ್ಯಾಪಾರ ಮಾಡಿ ಅಂತ ಹೇಳ್ತಿಲ್ಲ.
ಎಲ್ಲ
ಪರ್ಮನೆಂಟ್ ಆಗಿ ಇಡ್ಬೇಡಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ಫಿಕ್ಸ್ ಮಾಡಿಸ್ಬೇಡಿ ಅಂತ ಹೇಳ್ತಿದ್ದೀನಿ. ಎಲ್ಲ ಹಂಗೆ ಫಿಕ್ಸ್ ಮಾಡ್ಕೊಂಡು ಕೂತ್ಕೊಂಡ್ರೆ
ಸರ್, ಇಲ್ಲ, ಈಗ ಕಾನೂನು ಬದಲಾವಣೆ ಮಾಡೋಣ ಸರ್. ನಮ್ಗೆ ನಿಮ್ಗೆ ಒಂದು ಒಪ್ಪಂದ, ಕಾನೂನು ಬದಲಾವಣೆ. ಅವ್ರನ್ನ ರೈಟಿಂಗ್ ಅಲ್ಲಿ ನಿಮ್ಗೆ ಪ್ರಾಬ್ಲಮ್ ಹೇಳಿ, ನೀವು ರೈಟಿಂಗ್ ಅಲ್ಲಿ ನೋಟಿಸ್ ಕೊಡ್ರಿ, ನಾವು ರೈಟಿಂಗ್ ಅಲ್ಲಿ ಆನ್ಸರ್ ಮಾಡ್ತೀವಿ. ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಳೋಣ. ನೋ ಮೌಖಿಕ ಮೌಖಿಕ ತಾಳಕ ಅವರು ರೌಡಿಗಳಿಗೆ ಸುಪಾರಿ ಕೊಟ್ಟಿಲ್ಲ, ನೀವು ರೌಡಿಗಳಲ್ಲ, ನಾವು ರೌಡಿಗಳಲ್ಲ. ಹಂಗಾಗಿ ಏನೇನು ರೈಟಿಂಗ್ ಅಲ್ಲಿ ಆಗ್ಲಿ, ಓಕೆನಾ? ಈ ತರ ಈ ಸುಪಾರಿ ಕಿಲ್ಲರ್ಸ್ ನೋಡಿ, ಇವರೆಲ್ಲ ಬರ್ತಾರಲ್ಲ, ಈ ರೌಡಿಗಳ ತರ ಎಲ್ಲ ಬೇಡ. ಈ ರೌಡಿಸಮ್ ಬೇಡ. ಇಲ್ಲ, ಅದನ್ನೇ ಮಾತಾಡ್ಬೇಕಾದ್ರೆ, ಇಲ್ಲ, ಅದನ್ನೇ ಮಾತಾಡ.
ಗೌರವ ಕೊಡ್ತೀವಿ,
ಅದನ್ನೇ ನೀವು ಎಂಪ್ಲಾಯ್ಸ್ ಅಂತ ನೀವು ಎಲ್ಲರಿಗೂ ಮಾಡ್ಕೊಳ್ಳಿಲ್ಲ. ನೀವು ರೈಟಿಂಗ್ ಅಲ್ಲಿ ತಗೊಳ್ಳಿ, ನೀವು ರೈಟಿಂಗ್ ಅಲ್ಲಿ ತಗೊಳ್ಳಿ. ಆ, ನೀವು ರೈಟಿಂಗ್ ನೀವು ರೈಟಿಂಗ್ ಅದೇ ಹಂಗ್ ಬರ್ಬಾರ್ದು, ಹಂಗ್ ಬರ್ಬಾರ್ದು ನೀವು.
ರೈಟಿಂಗ್ ಅಲ್ಲಿ ಕೇಳ್ತಿದ್ರು ನಾನು ಒಪ್ಕೊಂತಿದ್ದೀನಿ. ನೀವೆಲ್ಲ ಸುಪಾರಿ ಕಿಲ್ಲರ್ಸ್ ಅಂದ್ರೆ ಏನರ್ಥ? ಏನರ್ಥ?
ಹೆಂಗೆ ಎತ್ತಿಸ್ತಾ ಇದ್ರಿ?
ಏ ಆಯ್ತು, ನೀವು ಸುಪಾರಿ ಕಿಲ್ಲರ್ಸ್ ಅಂತ ಏನ್ ಮಾತಾಡ್ತಿದ್ರ ನೀವು?
ಅದೇ ಸುಪಾರಿ ಕೊಟ್ಟಂಗ್ ಬರ್ಬಾರ್ದು.
ನಾವು ಮರ್ಯಾದೆ ಕೊಡ್ತಿದೀವಿ, ಮರ್ಯಾದೆ ಉಳಿಸ್ಕೊಳ್ಳಿ.
ನಾವು ಮರ್ಯಾದೆ ಕೊಡ್ತಾ ಇದೀವಿ.
ಆ, ಏನ್ ಸುಪಾರಿ ಕಿಲ್ಲರ್ಸ್ ಅಂತ ಪೌರ ಕಾರ್ಮಿಕರು ನೀವು?
ಅಲ್ವಾ ಅವರು?
ಪೌರ ಕಾರ್ಮಿಕರು ನೀವೇನಾದ್ರು ಮಾತಾಡಿದ್ರೆ ಅನ್ನಿಸ್ಕೊಂಡು ಸುಮ್ಮನೆ ಇರ್ತೀವ?
ನೀವು ಒಂದ್ಸಲ ನೀವು ಐಡಿ ಕಾರ್ಡ್ ಇಲ್ಲ.
ಏನ್ ಐಡಿ ಕಾರ್ಡ್? ಐಡಿ ಕಾರ್ಡ್ ಏನು ಓಡಾಡ್ಕೊಂಡು ಕೂತ್ಕೊಂಡು
ಹೌದು, ಇವ್ರು ಹಾಕೊಂಡಿದ್ರಲ್ರಿ? ಇವ್ರು ಹಾಕೊಂಡಿದ್ರಲ್ರಿ?
ಸುಪಾರಿ ಕಿಲ್ಲರ್ಸ್ ಎಲ್ಲ ಮಾತಾಡ್ಕೋಬೇಡಿ ನೀವು. ಸುಪಾರಿ ಕಿಲ್ಲರ್ಸ್ ಯಾರು? ಪೌರ ಕಾರ್ಮಿಕರು ಸುಪಾರಿ ಕಿಲ್ಲರ್ಸ್ ಅಂತ ಮಾತಾಡ್ತೀರಾ?
ರೆಕಾರ್ಡ್ ಆಗ್ತಾ ಇದೆ.
ಸುಪಾರಿ ಕಿಲ್ಲರ್ಸ್ Chief officer.
ನೀವ್ಯಾರು? I D card
ಏನು ಸುಪಾರಿ ಕಿಲ್ಲರ್ಸ್ ಅಂತ ಮಾತಾಡಿದ್ರೆ ಆಗುತ್ತಾ ನೀವು?
ಐಡಿ ಕಾರ್ಡ್
ಐಡಿ ಕಾರ್ಡ್ ಕತ್ತಲ್ ಹಾಕಬೇಕಲ್ಲ ನೀವು ಹಾಗಾದ್ರೆ?
ಇರು ಒಂದ್ ನಿಮಿಷ, ಐಡಿ ಕಾರ್ಡ್.
ಕತ್ತಲ್ ಆಫೀಸಲ್ಲಿ ಇದ್ದಾಗ.
ಆಫೀಸಲ್ಲಿ ಇದೆ ಇಲ್ಲಿ. ಇವ್ರು ಇವ್ರು ಯಾಕೆ ಹಾಕೊಂಡ್ ಬಂದಿದ್ರ ಹಂಗಾದ್ರೆ?
ಯಾರು?
ಇವ್ರು ನೋಡಿ, ನಿಮ್ ಎಂಪ್ಲಾಯ್ ಹಾಕೊಂಡ್ ಬಂದಿದ್ರಲ್ಲ.
ಅವನ ಆಫೀಸಿಂದ ಹಂಗೆ ಕರ್ಕೊಂಡ್ ಬಂದೆ.
ಹಾ, ಕರ್ಕೊಂಡ್ ಬಂದ್ರೆ
ಪರ್ಸನಲ್ ಕೇಸ್ ಬಂದಿದ್ರ ನೀವು? ಇವಾಗ ಪರ್ಸನಲ್ ಕೇಸ್ ಬಂದಿರಾ? ಇವಾಗ ಆಫೀಸ್ ಕೆಲಸ ಬಂದಿರಾ?
ಒಂದ್ ನಿಮಿಷ ಒಂದ್ ನಿಮಿಷ ಇರಪ್ಪ.
ಐಡಿ ಕಾರ್ಡ್ ಹಾಕೋಬೇಕು.
ಇರಿ ಇರಿ ಇರಿ.
ನೀವೆಲ್ಲರೂ ಐಡಿ ಕಾರ್ಡ್ ಕೊಡ್ರಿ ನಿಮ್ಗೆ. ಅವ್ರ ಐಡಿ ಕಾರ್ಡ್ ಕೊಡ್ರಿ.
ಇರಿ ಇರಿ ಇರಿ.
ಕೊಡೋಣ ಕೊಡೋಣ ಸರ್, ವಿಡಿಯೋ ಮಾಡಿ ಕೊಡ್ರಿ. ನಿಮ್ದೆಲ್ಲ ಐಡಿ ಕಾರ್ಡ್ ಕೊಡ್ರಿ.
ವಿಡಿಯೋ ಮಾಡೋದು ನೀವು?
ಕೊಡ್ರಿ ಇಲ್ಲಿ.
ಕೊಡಪ್ಪ ಇಲ್ಲಿ.
ಇಲ್ಲ, ನೀವು ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ನಾವು
ಮರ್ಯಾದೆ ಏನ್ ಕೊಡೋದು?
ಸರ್, ಇಲ್ಲ ನೀವು ಮಾತಾಡಿದ್ದೀನಿ.
ಸುಪಾರಿ ಕಿಲ್ಲರ್ಸ್ ಅಂತ ನೀವು ಮಾತಾಡಿದ್ರೆ
ಅವ್ರ ಐಡಿ ಕಾರ್ಡ್ಸ್ ಕೊಡ್ರಿ, ಅವ್ರ ಐಡಿ ಕಾರ್ಡ್ ಕೊಡ್ತಾರೆ.
ಬರ್ರಿ ಸರ್, ಅವ್ರ ವರ್ಕಿಂಗ್ ಟೈಮ್ ಐಡಿ ಕಾರ್ಡ್ ಹಾಕಲ್ಲ ಬಿಡಿ ಸರ್. ಅದು ಅವ್ರು ಮಾಡ್ತಾರೆ, ಕ್ಲೀನಿಂಗ್ ವರ್ಕ್ ಮಾಡ್ತಾ ಇರೋದು ಅದನ್ನ.
ಅದೇ
ಅವ್ರು ಕ್ಲೀನಿಂಗ್ ವರ್ಕ್ ಮಾಡಿ ಐಡಿ ಕಾರ್ಡ್ ಯಾರು ಹಾಕ್ತಾರೆ ಸರ್ ಅದನ್ನ? ಇಲ್ಲ, ಫೇರ್ ಅಲ್ಲ. ಸರ್, ಒಂದ್ ಒಂದ್ ಕಂಪ್ಲೇಂಟ್ ಬಂತಂದ್ರೆ ಸರ್, ಒಂದ್ ಒಂದ್ ಕಂಪ್ಲೇಂಟ್ ಬಂತಂದ್ರೆ have to attend ಅಷ್ಟೇ, ಹೌದಾ? ಅಟೆಂಡ್ ಮಾಡ್ಲೇಬೇಕು ತಾವು.
ಅದನ್ನೇ ರೈಟಿಂಗ್ ಅಲ್ಲಿ ಮಾಡಿ ಸರ್, ರೈಟಿಂಗ್ ಅಲ್ಲಿ ಮಾಡಿಸಿ ಸರ್.
ತಾವು ಕಂಪ್ಲೇಂಟ್ ಹೇಳ್ತೀರಾ?
ರೈಟಿಂಗ್ ಅಲ್ಲಿ ಮಾಡ್ಸಿ.
ಅಲ್ಲ ಸರ್, ತಾವು ಎಷ್ಟೊಂದು ಕಂಪ್ಲೇಂಟ್ ಹೇಳ್ತೀರಾ, ನಾವು ರೈಟಿಂಗ್ ಅಲ್ಲಿ ತಗೊಂಡಿರ್ತೀವ?
ರೈಟಿಂಗ್ ಅಲ್ಲಿ.
ಅಲ್ಲ ಸರ್, ತಾವು ಎಷ್ಟೊಂದು ಕಂಪ್ಲೇಂಟ್ ಅಲ್ಲ, ಅದರ್ then that
ನೀವು ಅವ್ರೇನು ರೊಚ್ಚಿಗೆ ಬನ್ನಿ, ಅವ್ರು ರೊಚ್ಚಿಗೆ
ಹಾ.
ಯಾರು?